ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸ್ನ್ಯಾಕ್ಸ್ ಅಂದರೆ ಯಾರಿಗೂ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಅದು ವೆದರ್ ಸ್ವಲ್ಪ ಮೋಡ ಇದ್ದು ಮಳೆ ಬಂದ್ರಂತೂ ಆಲ್ಮೋಸ್ಟ್ ಎಲ್ಲರಿಗೂ ಅಂದರೆ ತುಂಬಾ ಫೀಲ್ ಆಗುತ್ತೆ, ಅಂದರೆ ತಿನ್ನಬೇಕು ತಿನ್ನಬೇಕು ಅಂತ. ಸೊ ಅದೇ ಥರ ವೆದರಲ್ಲಿ ನಾನು ಇವತ್ತು ನಿಮಗೆ ಚುರ್ಮುರಿ ಮತ್ತು ಬೋಂಡ ಮಾಡೋದು ತೋರಿಸ್ಕೊಡ್ತಿದ್ದೀನಿ. ಸೊ ಡೀಪ್ ಫ್ರೈ ಮಾಡಿರೋ ಬೋಂಡಗಳೆಲ್ಲ ಸ್ವಲ್ಪ ಅನ್ಹೆಲ್ದಿನೇ, ಬಟ್ ಆದ್ರೂ ವೀಕ್ಲಿ ಒನ್ಸ್ ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಯಾವುದೋ ಲಿಮಿಟಲ್ಲಿ ಇರಬೇಕಷ್ಟೇ. ಬನ್ನಿ ಇವತ್ತು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ಕೊಂಡು ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಈ ರೆಸಿಪಿನ ಬೋಂಡದಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಬೋಂಡ ಮಾಡೋಕ್ಕೆ ನಾನು ಇಲ್ಲಿ 2 ಈರುಳ್ಳಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಫಸ್ಟು ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ಳೋಣ. ಅಂದರೆ ಸಣ್ಣಗೆ ತುಂಬ ಸಣ್ಣಗೇನಲ್ಲ, ಒಂದು ಮೀಡಿಯಮ್ ಸೈಜ್ಗೆ ಬಾಕ್ಸ್ ಬಾಕ್ಸ್ ಥರ ಹೆಚ್ಕೊತೀನಿ ನಾನು. ನಾನಿಲ್ಲಿ ಬೋಂಡನ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಬೇಕಾದ್ರೆ ನೀವು ಈರುಳ್ಳಿ ಜೊತೆ ಕ್ಯಾಪ್ಸಿಕಮ್ ಕೂಡ ಇದೇ ಥರ ಕಟ್ ಮಾಡಿ ಆ್ಯಡ್ ಮಾಡ್ಕೋಬೋದು ಬೋಂಡಕ್ಕೆ. ಬಟ್ ನಾನು ಬರೀ ಈರುಳ್ಳಿ ಯೂಸ್ ಮಾಡ್ತಿದ್ದೀನಿ. ಸೊ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದಾಯಿತು. ಈರುಳ್ಳಿನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಅಂದರೆ ಈ ಬೋಂಡ ಆ ಬೋಂಡದಿಟ್ಟು ಆ ಬೌಲಲ್ಲಿ ಕಲಿಸ್ತೀನಿ. ಸೊ ಅದಕ್ಕೆ ಹಾಕ್ಕೊಂಡೆ. ಮತ್ತು ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಕೊತಿದ್ದೀನಿ. ಮೆಣಸಿನ್ಕಾಯಿ ಒಂದು 4-5 ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬ ಸಣ್ಣಗೆ ಹೆಚ್ಕೊತೀನಿ. ನೋಡಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ಖಾರ ಆಗುತ್ತೆ, ನಿಮಗೆ ಬೇಡ ಅನಿಸಿದ್ರೆ ಇನ್ನೊಂದು 2 ಮೆಣಸಿನ್ಕಾಯಿ ಕಮ್ಮಿ ಮಾಡಿ. ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಕೊಂಡಿದ್ದಾಯಿತು. ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಳ್ಳೋಣ. ಕರಿಬೇವು ಅಷ್ಟೇ ಒಂದು 10ರಿಂದ 20 ಎಲೆಯಷ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣಗೆ ಹೆಚ್ಕೊತೀನಿ. ತೊಳೆದಿಟ್ಟಿದ್ದೀನಿ ನಾನು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲದನ್ನು. ಇದನ್ನೆಲ್ಲ ಸಣ್ಣಗೆ ಹೆಚ್ಕೊಂಡು, ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ತುಂಬ ಕ್ರಿಸ್ಪಿ ಬರುತ್ತೆ ಬೋಂಡ, ಹಾಗಾಗಿ ಕರ್ಬೇವಿನ ಸೊಪ್ಪನ್ನ ಯೂಸ್ ಮಾಡ್ತೀನಿ. ಬೇಕಂದರೆ ನೀವು ಇದ್ರ ಜೊತೆ ನಿಮ್ಗೆ ಇದು ಸಿಕ್ಕಿದ್ರೆ, ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ಅದನ್ನು ಕೂಡ ಯೂಸ್ ಮಾಡಿ, ಅದನ್ನು ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ನನಗೆ ಇವತ್ತು ನುಗ್ಗೆ ಸೊಪ್ಪು ಸಿಕ್ಕಿಲ್ಲ, ಸೊ ಕರ್ಬೇವಿನ ಸೊಪ್ಪನ್ನೇ ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ತೊಳೆದಿಟ್ಟಿದ್ದೆ, ಸೊ ಅದನ್ನು ಕೂಡ ಸಣ್ಣಗೆ ಹೆಚ್ಕೊತೀನಿ. ಬನ್ನಿ, ಈಗೆಲ್ಲ ಇದೆಲ್ಲ ಹೆಚ್ಚಿದ್ದಾಯಿತು. ಹೆಚ್ಚಿದ್ನೆಲ್ಲದನ್ನು ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ ಬೌಲ್ ಹಾಕಿ ಅದನ್ನು ಅದ್ರ ಜೊತೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಜಸ್ಟ್ ಅರ್ಧ ಕಪ್ ಕಡಲೆ ಹಿಟ್ಟು ಮತ್ತು 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಮತ್ತು ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು 1 ಚಿಟಿಕೆಯಷ್ಟು ಸೋಡಾ ಹಾಕ್ಕೊತೀನಿ, ಸ್ವಲ್ಪನೇ ಸೋಡಾ. ಬೇಕಿದ್ರೆ ನೀವು ಇಲ್ಲಿ ಸೋಡಾ ಯೂಸ್ ಮಾಡಲ್ಲ ಅಂದರೆ ಕಾದ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಸೋಡಾನೇ ಯೂಸ್ ಮಾಡಿದ್ದೀನಿ. ಅಂದರೆ ಸೋಡಾ ಕಂಪಲ್ಸರಿ ಬೋಂಡಾಗಳಿಗೆ ಕ್ರಿಸ್ಪಿ ಬರೋಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊತೀನಿ. ಇದನ್ನೆಲ್ಲದನ್ನು ನೀಟಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಂಡೆ, ನೀರೇನು ಹಾಕಿಲ್ಲ ನಾನು, ಹಾಗೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಇದನ್ನು ಸ್ವಲ್ಪ ಸೈಡ್ಗೆ ಇಟ್ಕೊಂಡು ಚುರುಮುರಿಗೂ ರೆಡಿ ಮಾಡ್ಕೊಂಬಿಡೋಣ.
ಆಮೇಲೆ ಜೊತೆಲೇ ಕರೆದ್ರಾಯ್ತು. ಸೊ ಇಲ್ಲಿ ನಾನು ಬೆಳ್ಳುಳ್ಳಿನ ಸುಳಿದಿಟ್ಟಿದ್ದೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ದಪ್ಪ ಗೆಡ್ಡೆ. ಸೊ ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತು ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ತುಂಬ ತೊಗೊಂಡಿಲ್ಲ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ಇದೆಲ್ಲದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಂದರೆ ನೀರು ಹಾಕಿಲ್ಲ, ನೀರು ಹಾಕ್ದಲ್ಲೇ ತರಿ ತರಿಯಾಗಿ ರುಬ್ಬಿಟ್ಟಿರೋದು ಇದನ್ನು, ಅಂದರೆ ತುಂಬ ನುಣ್ಣಗೂ ರುಬ್ಬಿಲ್ಲ. ಈಗ ಇಲ್ಲಿ 1 ಲೀಟ್ರ್ ಪುರಿನೂ ತೊಗೊಂಡು ಇಟ್ಟಿದ್ದೀನಿ. ಸೊ ಇದನ್ನ ಸೈಡಲ್ಲಿ ಇಟ್ಟಿರೋಣ ಪುರಿನೂ ಮತ್ತು ರುಬ್ಬಿರೋದನ್ನು ಎಲ್ಲ. ಈಗ ಬೋಂಡದಿಟ್ಟು ಕಲ್ಸ್ಕೊಂಬೋಣ. ಸೊ ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಕಾಲು ಕಪ್ಪಷ್ಟು ನೀರು ಸೇರಿಸಿರ್ಬೋದು ನಾನು, ಅಥವಾ ಅದಕ್ಕಿಂತ ಕಮ್ಮಿ ಇದೆ ಅಷ್ಟೇ. ಸ್ವಲ್ಪ ಸ್ವಲ್ಪ ಹಾಕೊಂಡು ಗಟ್ಟಿಗೆ ಕಲ್ಸ್ಕೊಳ್ಳೋಣ ಇದನ್ನ. ತುಂಬ ವಾಟ್ರಿ ಥರ ಕಲ್ಸ್ಕೊಂಡು ಸೋರಂಗೆಲ್ಲ ಮಾಡ್ಕೊಳೋದು ಬೇಡ, ತುಂಬ ಗಟ್ಟಿಗೆ ಕಲ್ಸ್ಕೊಂಡು ಜಸ್ಟ್ ಅದು ಬೋಂಡ ಹಾಕಕ್ಕೆ ಬರಬೇಕು, ಆ ಕನ್ಸಿಸ್ಟೆನ್ಸಿ ಕಲ್ಸ್ಕೊಂಡ್ರೆ ಸಾಕು. ತುಂಬ ಉದ್ರುದ್ರಾಗೂ ಇರಬಾರ್ದು ಮತ್ತು ತುಂಬ ತೆಳ್ಳಗೂ ಇರಬಾರ್ದು. ಅಂದರೆ ಬೋಂಡ ಅಂದರೆ ಹೋಲ್ಡ್ ಆಗಬೇಕಷ್ಟು, ಹೋಲ್ಡ್ ಆಗೋವಷ್ಟು ಕನ್ಸಿಸ್ಟೆನ್ಸಿ ಕಲ್ಸ್ಕೊಂಡಿದ್ದೀನಿ ನೋಡಿ. ಇದು ಕಲ್ಸ್ಕೊಂಡಿದ್ದು ಆಯ್ತು. ಈಗ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೆ ನಾನು ಫಸ್ಟೇ. ಈಗ ಅದಕ್ಕೆ ಆ ಎಣ್ಣೆಗೆ ಬೋಂಡನ ಬಿಡ್ತಿದ್ದೀನಿ. ಈಗ ಅಂದರೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ. ತುಂಬ ದಪ್ಪ ದಪ್ಪ ಆದ್ರೂ ಬೇಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಮೀಡಿಯಮ್ ಸೈಜ್ಗೆ ಹಾಕ್ಕೊಂಡ್ರೆ ಬೆಟ್ರ್ ಇರುತ್ತೆ. ಜಸ್ಟ್ ಇದು ಬಿಡ್ತಾ ಇದ್ದೀನಿ ಅಷ್ಟೇ, ನಾನು ಉಂಡೆ ಎಲ್ಲ ಮಾಡ್ಕೊಂಡು ಕೂತಿಲ್ಲ. ಜಸ್ಟ್ ಅಂದರೆ ಹಿಂಗೆ ಕೈಗೆ ಸಿಕ್ಕಿದ್ದನ್ನ ತೊಗೊಂಡು ತೊಗೊಂಡು ಹಾಕ್ತಿದ್ದೀನಿ ಎಣ್ಣೆಗೆ. ಇದನ್ನು ಒಂದು ಹೈ ಮೀಡಿಯಮ್ ಫ್ಲೇಮಲ್ಲೇ ಕರ್ಕೊಂಡೆ ಬೋಂಡನ. ಇದು ಒಂದು ಸೈಡ್ ಚೆನ್ನಾಗಿ ಬೆಂದಾದಮೇಲೆ ಇನ್ನೊಂದು ಸೈಡ್ಗೆ ತಿರುಗಿಸೋಣ, ಸ್ವಲ್ಪ ಹಿಂಗೆ ತಿರುಗಿಸ್ಬಿಟ್ಟು ಇದನ್ನು ಬೇಯಕ್ಕೆ ಬಿಡೋಣ. ಅಂದರೆ ತುಂಬ ತುಂಬ ಕೈ ಆಡಬಾರ್ದು, ಒಂದು ಸತಿ ಬೇಯೋಕ್ಕೆ ಬಿಟ್ಬಿಟ್ಟು ಆಮೇಲೆ ಒಂದು ಸತಿ ತಿರುಗಿಸ್ಬಿಟ್ಟು ಹಾಕ್ಬೇಕಷ್ಟೇ ಇದನ್ನು. ಸೊ ಇದನ್ನು ತಿರುಗಿಸಿಟ್ಟಿದ್ದೀನಿ. ಇದು ಬೇಯ್ತಾ ಇರಲಿ. ಈ ಬೇಯೋ ಟೈಮಲ್ಲಿ ಚುರ್ಮುರಿನೂ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಚುರ್ಮುರಿದೆಲ್ಲ ರೆಡಿ ಇದೆ ಅಲ್ಲ. ಸೊ ನೋಡಿ, ಪುರಿಗೆ ಒಂದು 2 ಸ್ಪೂನಷ್ಟು, 2 ಟೇಬಲ್ ಸ್ಪೂನಷ್ಟು ನಾನು ರುಬ್ಬಿರೋ ಮಿಕ್ಸ್ಚರ್ನ ಹಾಕ್ತಿದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಕಾದಿರೋ ಎಣ್ಣೆ, ಈಗ ಎಣ್ಣೆ ಅಂದರೆ ಬೋಂಡ ಹಾಕೋಕ್ಕೆ ಇಟ್ಟಿದ್ನಲ್ಲ, ಸೊ ಅದೇ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ ನಾನು. ಆ ಎಣ್ಣೆನ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಕೈಯೆಲ್ಲ ಬೇಗ ಮಿಕ್ಸ್ ಮಾಡ್ಕೊಂಬಿಡೋಣ. ಅಂದರೆ ತುಂಬ ಲೇಟ್ ಮಾಡಬಾರ್ದು, ಬೇಗನೆ ಮಿಕ್ಸ್ ಮಾಡಿಬಿಟ್ಟೆ. ಮಿಕ್ಸ್ ಮಾಡಾಗಿದ ತಕ್ಷಣ ಒಂದು ಹೆಚ್ಚಿರೋದು ಒಂದು 2 ಟೇಬಲ್ ಸ್ಪೂನಷ್ಟು ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಕ್ಯಾರೆಟ್ ತುರಿ, ಮತ್ತು ಸ್ವಲ್ಪ ಕಡಲೆ ಬೀಜ, ಮತ್ತು ಉಪ್ಪು, ಮತ್ತು ಮಿಕ್ಸರ್ ಎಲ್ಲದನ್ನೂ ಬೇಗ ಬೇಗ ಹಾಕ್ಕೊಂಬಿಟ್ಟು ಇದನ್ನು ಬೇಗ ಮಿಕ್ಸ್ ಮಾಡ್ಕೊಂಬಿಡೋಣ. ಅದು ತುಂಬ ನಿಧಾನ ಮಾಡಿದ್ರೆ ಅದು ಪುರಿ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಇದೆಲ್ಲ ಹಾಕಿದ ತಕ್ಷಣ ಬೇಗ ಅಂದರೆ ಮಿಕ್ಸ್ ಮಾಡಿಬಿಟ್ಟು ತಕ್ಷಣ ಸರ್ವ್ ಮಾಡಿಬಿಡ್ಬೇಕಷ್ಟೇ. ಇದನ್ನು ಗರ್ಗರಿ ಇದ್ದರೆ ಪುರಿ ತುಂಬ ಚೆನ್ನಾಗಿರುತ್ತೆ ಚುರ್ಮುರಿ. ಹಾಗಾಗಿ ಪುರಿ ಗರ್ಗರಿ ಇರಂಗೆ ನೋಡ್ಕೊಳ್ಳಿ. ಮತ್ತು ಎಷ್ಟು ಬೇಕಷ್ಟನ್ನ ಅವಾಗವಾಗ ಕಲಿಸ್ಕೊಳ್ಳಿ, ಒಂದೇ ಸತಿ ಎಲ್ಲ ಕಲಸಿಕ್ಬೇಕು ಅಂತೇನಿಲ್ಲ. ನಾನು ಇಲ್ಲಿ ಅಂದರೆ ಒಂದು 5, 4-5 ಜನಕ್ಕೆ ಆರಾಮಾಗಿ ಆಗುತ್ತೆ ಅಷ್ಟು ಕಲಿಸಿದ್ದೀನಿ ನಾನು.
ನಿಮಗೆ ಬೇಕು ಅಂದರೆ ಸ್ವಲ್ಪ ನಿಂಬೆಹಣ್ಣು ಕೂಡ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೋದು. ಸೊ ನನಗಿದು ಬೆಳ್ಳುಳ್ಳಿ ಚುರುಮುರಿ ನಿಂಬೆಹಣ್ಣು ಇಷ್ಟ ಆಗಲ್ಲ, ಸೊ ಹಾಗಾಗಿ ನಿಂಬೆಹಣ್ಣು ಆ್ಯಡ್ ಮಾಡಿಲ್ಲ. ನೋಡಿ, ಬೋಂಡ ಕೂಡ ಫ್ರೈ ಆಗಿದೆ ನೀಟಾಗಿ, ಎಷ್ಟು ನೀಟಾಗಿ ಗೋಲ್ಡನ್ ಬ್ರೌನ್ ಕಲರಾಗಿ. ಅದೇ ಥರನೇ ನೀಟಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಚುರುಮುರಿ ಮತ್ತು ಬೋಂಡ ಎರಡೂ ರೆಡಿ ಇದೆ. ಇದ್ರ ಪ್ರಿಪ್ರೇಷನ್ ಟೈಮು ಕಮ್ಮಿ ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಆರಾಮಾಗಿ ಆಗೋಗುತ್ತೆ. ನೀವು ಯಾರಾದ್ರೂ ಗೆಸ್ಟ್ ಎಲ್ಲ ಬರ್ತಾಯಿದ್ದಾರೆ ಅಂತ ಇದ್ದರೆ, ಬೇಕಾದ್ರೆ ಫಸ್ಟೇನೆ ಪ್ಲ್ಯಾನ್ ಮಾಡೋದಿದ್ರೆ ಇದು ಖಾರ ರುಬ್ಬಿಟ್ಕೊಂಬಿಟ್ರೆ ಚುರ್ಮುರಿನೂ ಈಸಿಯಾಗಿ ಕಲ್ಸ್ಕೊಬೋದು. ಮತ್ತು ಬೋಂಡಕ್ಕೂ ಅಷ್ಟೆಲ್ಲ ರೆಡಿ ಮಾಡಿಕೊಂಡು ನೀರು ಹಾಕ್ತಲೇ ಕಲಿಸ್ದಲೇ ಇಟ್ಟಿರಬೇಕು. ಬಂದಾಗ ನೀರು ಹಾಕಿ ಕಲಸಿ ಫ್ರೈ ಮಾಡಿದರೆ ಮುಗ್ದೋಗುತ್ತೆ. ಹೋಪ್ ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.